Audio Jungle.
ಮಾಡ್ತಾ ಇದ್ದೆವು. ಅದರಂತೆ ಈ ಪ್ರತಿಭಾ ಕಾರಂಜಿ ಈ ಕಾರ್ಯಕ್ರಮ ಸರ್ಕಾರದಿಂದ ಯಾಕೆ ಆಯೋಜನೆ ಮಾಡಿದರು ಅಂತಂದ್ರೆ, ಇವತ್ತ ಏನ್ ಸರ್ಕಾರಿ ಶಾಲೆಗಳಲ್ಲಿ ವಿಶೇಷವಾಗಿ ಇವತ್ತ ಹಿಂದುಳಿದ ಮಕ್ಕಳು ಇರ್ಬೋದು, ಬಡ ಮಕ್ಕಳು ಇರ್ಬೋದು, ಯಾರು ತಮ್ಮ ಪ್ರತಿಭೆಗಳನ್ನು ಅವ್ರ ಬಳಿ ಅಳವಡಿಸ್ಕೊಂಡು ಇರ್ತಾರ ಅಂತ ಪ್ರತಿಭೆ ಹೊರಗೆ ಹಾಕ್ಬೇಕಂತ ಈ ಒಂದು ಕಾರ್ಯಕ್ರಮ ಇದೆ ಇವತ್ತ. ಸೊ ತಾವು ನೋಡ್ಬೋದು, ಬಹಳಷ್ಟು ಮಕ್ಕಳ ಹತ್ರ, ವಿದ್ಯಾರ್ಥಿಗಳ ಹತ್ರ ಎಲ್ಲಾ ಕಡೆ ಇವತ್ತ ಶಿಕ್ಷಣದಲ್ಲಿ ಇರ್ಬೋದು, ಸ್ಪೋರ್ಟ್ಸ್ ಅಲ್ಲಿ ಇರ್ಬೋದು, ಅನ್ಯ ಕ್ಷೇತ್ರದಲ್ಲಿ ಬಹಳಷ್ಟು ಪ್ರತಿಭಾ ಮಕ್ಕಳು ಇರ್ತಾರ. ಆದ್ರೆ ಆ ಪ್ರತಿಭೆ ಅವ್ರ ಹತ್ರನೇ ಉಳ್ಕೊಂಡು ಹೋಗ್ತಾ ಇದೆ ಗೊತ್ತಾ. ಇವತ್ತು ಈ ಒಂದು ಇಂಥ ಒಂದು ಕಾರ್ಯಕ್ರಮದಲ್ಲಿ ತಾವು ಯಾರು ಪಾರ್ಟಿಸಿಪೇಟ್ ಆಗ್ತಾ ಇದ್ರಿ, ಯಾರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ರಿ ಅಂತ ಪ್ರತಿಭೆ ಇವತ್ತ ಎಲ್ಲರ ಮುಂದ್ಗಡೆ ಬರ್ತಾ ಇದೆ ಗೊತ್ತಾ. ಇವತ್ತ ತಾಲೂಕು ಮಟ್ಟದಲ್ಲಿ ಆಗ್ಬೋದು, ಇವತ್ತು ಜಿಲ್ಲೆ ಮಟ್ಟದಲ್ಲಿ ಆಗ್ಬೋದು, ಇವತ್ತು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಈ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಆಗುತ್ತೆ. ಅದರಂತೆ ತಾವು ನೋಡ್ಬೋದು, ಈಗ ಈಗಾಗಲೇ ಏನು ಗೊತ್ತಾ, ನಮ್ಮ ವಿಶೇಷ ಚೇತನ ಮಕ್ಕಳು ಅಂದ್ರೆ ಅಂಗವಿಕಲ ಮಕ್ಕಳು ತಾವು ನೋಡ್ಬೋದು. ಗೊತ್ತಾ, ನಮ್ಮ ಹುಡುಗ ಅವನಿಗೆ ಕಿವಿನೂ ಕೇಳಕ್ ಬರಲ್ಲ, ಮಾತು ಕೂಡ ಆಡಲ್ಲ, ಬರಲ್ಲ. ಆದ್ರೂ ಕೂಡ ಅವನು ತನ್ನ ಒಂದು ಪ್ರತಿಭೆ ಇವತ್ತ ಏನು ಆ ಒಳಗೆ ಅಡಗಿತ್ತು, ಆ ಪ್ರತಿಭೆ ಗೊತ್ತಾ ತೋರಿಸಿ ಸುಮಾರು ಮೂರು ಮೆಡಲ್ಗಳು ಇವತ್ತು ನಮ್ಮ ಶಾಲೆ ತಂದ್ಕೊಟ್ಟಿದ್ದಾನೆ, ನಮ್ಮ ತಾಲೂಕಕ್ಕೆ ತಂದ್ಕೊಟ್ಟಿದ್ದಾನೆ ನಾವು. ಅದರಂತೆ ಇನ್ನೊಬ್ಬ ಹುಡುಗ ಸರ್ಫರಾಜ್ ಅಂತ ಏಳು ಸ್ಟ್ಯಾಂಡರ್ಡ್, ಅವನು ಕೂಡ ಅಂಗವಿಕಲ, ಅವನು ಕೂಡ ನಮ್ಮ ಈ ಒಂದೇ ಶಾಲೆಗೆ ಮೂರು ಮೆಡಲ್ ತಂದುಕೊಟ್ಟಿದ್ದಾನ. ನಾನು ವಿಶೇಷವಾಗಿ ಇಂಥ ಮಕ್ಕಳಿಗೆ ಹುಮ್ನಾಬಾದ್ ಕ್ಷೇತ್ರದ ಶಾಸಕನಾಗಿ ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ ಗೊತ್ತಾ. ಅದರಂತೆ ಮೊನ್ನೆನೂ ಕೂಡ ಏನೋ ನಮ್ಮ ನಂದಗಾಂವ್ ಗ್ರಾಮದಿಂದ ಇವತ್ತು ರಾಜ್ಯ ಮಟ್ಟದಲ್ಲಿ ಏನು ಗೊತ್ತಾ ಒಂದು ರನ್ನಿಂಗ್ ರೇಸ್ ನಲ್ಲಿ ಹಂಡ್ರೆಡ್ ಮೀಟರ್ ಮತ್ತು ಫೋರ್ ಹಂಡ್ರೆಡ್ ಮೀಟರ್ ನಲ್ಲಿ ಇಬ್ಬರು ಹುಡುಗಿಯರು ಒಂದು ಹಂಡ್ರೆಡ್ ಮೀಟರ್ ನಲ್ಲಿ ಒಂದು ಫೋರ್ ಹಂಡ್ರೆಡ್ ಮೀಟರ್ ನಲ್ಲಿ ಪ್ರಥಮ ಸ್ಥಾನ ಗಳಿಸಿ ಇವತ್ತು ರಾಷ್ಟ್ರ ಮಟ್ಟಕ್ಕೆ ಹೋಗ್ತಾ ಇದ್ದಾರ. ಅವರಿಗೂ ಕೂಡ ನಾವು ಅಭಿನಂದನೆ ಸಲ್ಲಿಸೋಣ ಇವತ್ತ. ಇವತ್ತು ನಮ್ಮ ಪ್ರತಿಭೆ ನಾವು ಇವತ್ತು ರಾಜ್ಯ ರಾಷ್ಟ್ರ ಮಟ್ಟದ ಹೋದಾಗ ಅಲ್ಲಿ ಕೂಡ ನಮ್ಮ ತಾಲೂಕದ ಹೆಸರು, ಜಿಲ್ಲೆ ಹೆಸರು ಮುಂದೆ ಬರ್ತದೆ ಇವತ್ತ.
ಅದರಂತೆ ಇವತ್ತು ತಾವು ನೋಡ್ಬೋದು, ಈ ಒಂದು ಕಾರ್ಯಕ್ರಮ ಅನೇಕ ಈ ಪ್ರತಿಭೆ ಮಾಡುವಂತ ಕಾರ್ಯಕ್ರಮ ಇರ್ಬೋದು, ಇವತ್ತು ಸ್ಪೋರ್ಟ್ಸ್ ಇರ್ಬೋದು, ಅನೇಕ ಕ್ಷೇತ್ರಗಳಲ್ಲಿ ತಮ್ಮ ತಮ್ಮ ಅಂತ ಪ್ರತಿಭೆ ತೋರ್ಸ್ಕೊಂಡು ಹೋಗ್ಬೇಕು. ಗೊತ್ತಾ ಇವತ್ತು ತಾವು ನೋಡ್ಬೋದು, ಏನು ಗೊತ್ತಾ, ನಮ್ಮ ಸೋದರಿ ಆದಂತ ಅಣ್ಣ ರಾಜಂ ಮಲ್ಹೋತ್ರ ಅಂತ. ಯಾರು ಇವರು? ಪರಿಚಯ ಇದೆ ತಮ್ಗೆ ಯಾರಿಗ? ಅಣ್ಣ ರಾಜಂ ಮಲ್ಹೋತ್ರ ಯಾರು? ಇವರು ಪ್ರಥಮ ಮಹಿಳೆ, ಇವರು ಪ್ರಥಮ ಮಹಿಳೆ ನಮ್ಮ ಭಾರತ ದೇಶದಲ್ಲಿ I S I S ಪದವಿ ಪಡ್ಕೊಂತ ಪ್ರಥಮ ಮಹಿಳೆ ಇದೆ. ಇದರಲ್ಲಿ ತಾವೆಲ್ಲರೂ ಇವತ್ತ ನಮ್ಮೆಲ್ಲ ಈ ವಿದ್ಯಾರ್ಥಿಗಳಿದ್ರಿ, ತಾವು ಕೂಡ ಇವ್ರ ತರ ಎಷ್ಟು ಜನ ಆಗ್ಬೇಕಂತ್ರಿ? ಕೈ ಎತ್ ಮ್ಯಾಗ ಹೇಳಿ ನೋಡೋಣ. I S ಆಗ್ಬೇಕಂತಿಲ್ಲ ಯಾರಿಗೆ? ಆ ನಾಲ್ಕೈದು ಜನನೇ I S ಆಗ್ಬೇಕಂತ, ಬಾಕಿದವ್ರಿಗಿಲ್ಲ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತ ಮನುಷ್ಯನ ಹತ್ರ ಒಂದು ಛಲ ಇರ್ಬೇಕು, ಒಂದು ನಮ್ಮ ದೂರ ದೃಷ್ಟಿ ಇರ್ಬೇಕು, ನಾವು ಮುಂಬರ್ತ ದಿನದಲ್ಲಿ ನಾವು ಏನಾಗ್ಬೇಕಂತ. ಇವತ್ತು ನಾವು ನೋಡ್ಬೋದು, ಇವತ್ತನ ನಾನು ಕೂಡ ಈ ಹುಮ್ನಾಬಾದ್ ಶಾಸಕನಾಗ್ಬೇಕಂತಂದ್ರ ತಮ್ಮೆಲ್ಲರ ಆಶೀರ್ವಾದ ಇದೆ ಗೊತ್ತಾ. ಇವತ್ತು ನಾನು ಕೂಡ ನನ್ನ ಪ್ರತಿಭೆ, ನನಗ ಪಾಲಿಟಿಕ್ಸ್ ನಲ್ಲಿ ಇಂಟ್ರೆಸ್ಟ್ ಇತ್ತು, ನಾನು ಪಾಲಿಟಿ ಪಾಲಿಟಿಕ್ಸ್ ನಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿರ್ಕ ಇವತ್ತು ಶಾಸಕನಾಗಿದ್ದೀನಿ ಗೊತ್ತಾ. ತಾವು ಕೂಡ ಆಗ್ಬೋದು ಗೊತ್ತಾ, ಇದನ್ನಲ್ಲಿ ದೊಡ್ಡ ಮಾತಿಲ್ಲ. ಈಗಾಗಲೇ ಮಹಿಳೆಯರಿಗಾಗಿ ಮಹಿಳೆಯರಿಗಾಗಿ ನರೇಂದ್ರ ಮೋದಿ ಅವರು ಮೂವತ್ತು ಪರ್ಸೆಂಟ್ ಬಿಲ್ ತಂದಿದ್ದಾರೆ, ರಿಸರ್ವೇಶನ್ ಪಾಸ್ ಆಗಿದೆ. ಈ ಹುಮ್ನಾಬಾದ್ ಮತಕ್ಷೇತ್ರ ಇಲ್ಲ, ನಮ್ಮ ಬೀದರ್ನಲ್ಲಿ ಆರು ಮತಕ್ಷೇತ್ರ ಇದೆ. ಆರು ಮತಕ್ಷೇತ್ರದಾಗ ಮೂವತ್ಮೂರು ಪರ್ಸೆಂಟ್ ಅಂದ್ರೆ ಎಷ್ಟು? ಎರಡು ಕ್ಷೇತ್ರ ಮಹಿಳೆಯರಿಗಾಗಿ ಮೀಸಲಿಡ್ತಾರೆ ಗೊತ್ತಾ. ಈ ಎರಡು ಕ್ಷೇತ್ರದಲ್ಲಿ ತಾವು ಯಾರೋ ಒಬ್ಬರು ಕೂಡ ಈ ಕ್ಷೇತ್ರದ ಶಾಸಕರಾಗ್ಬೋದು ಗೊತ್ತಾ. ಆಗ್ತಿಲ್ಲ ಶಾಸಕರಾಗ ಇಂಟ್ರೆಸ್ಟ್ ಇಲ್ಲ. ಎಂ ಪಿ ಭಾರತ ದೇಶದಲ್ಲಿ ಐನೂರ ನಲವತ್ಮೂರು ಕ್ಷೇತ್ರ ಬಹಳ ಮುಖ್ಯ ಇದೆ. ಅದಕ್ಕಾಗಿ ನಾನು ಹೇಳೋದಿಷ್ಟೇ, ಎಲ್ಲ ನನ್ನ ಮಕ್ಕಳಿಗೆ ಗೊತ್ತಾ, ತಮ್ಮ ತಮ್ಮ ಹತ್ರ ಏನ್ ಪ್ರತಿಭೆಗಳಿದೆ, ತಾವು ಯಾವ ಫೀಲ್ಡ್ ನಲ್ಲಿ ಮುಂದ್ ಬರ್ತಾ ದಿನಗಳಲ್ಲಿ ಇವತ್ತ ನಮ್ಮ ತಾಯಿ ತಂದೆಯವರ ಒಂದು ಆಸೆ ಏನಿರ್ತದ, ನನ್ನ ಮಕ್ಕಳು ಇಂಜಿನಿಯರ್ ಆಗ್ಲಿ, ನನ್ನ ಮಕ್ಕಳು ಡಾಕ್ಟರ್ ಆಗ್ಲಿ ಎರಡೇ ಹೇಳ್ತೇವೆ ನಾವು. ಆದ್ರೆ ಇವತ್ತು ಅನೇಕ ಕ್ಷೇತ್ರಗಳಲ್ಲಿ ಬಹಳಷ್ಟು ಡಿಗ್ರಿಗಳು, ಹೊಸ ಹೊಸ ಡಿಗ್ರಿಗಳು ಬರ್ತಾ ಇದೆ, ಅನೇಕ ಕ್ಷೇತ್ರಗಳು ಕೂಡ ಇದಾಗ್ತಾ ಇದೆ. ಅದಕ್ಕಾಗಿ ನಾನು ಒಂದೇ ಹೇಳೋದಿಷ್ಟೇ, ಇವತ್ತೇನು ಈ ಒಂದು ಪ್ರತಿಭಾ ಕಾರಂಜಿಯಲ್ಲಿ ಪಾಲ್ಗೊಂಡಂತ ಎಲ್ಲಾ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಅಭಿನಂದನೆ ಹೇಳ್ತೀನಿ ಮತ್ತು ಬೆಸ್ಟ್ ಆಫ್ ಲಕ್ ಹೇಳ್ತೀನಿ. ಅವರಿಗೆ ಮುಂಬರ್ತ ದಿನಗಳಲ್ಲಿ ಮತ್ತೆ ಮತ್ತೆ ಹೆಚ್ಚಿನ ಇವತ್ತು ಆ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಪಾಲ್ಗೊಂಡು ಅವರಿಗೆ ಯಶಸ್ವಿ ಆಗುವಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.